ಬುಡು ಬುಡುಕೆ ಬಂದಾನ, ಬುಡು ಮೇಲೆ ಮಾಡ್ಯಾನ, ಬುಡುಬುಡುಕೆ ಬಂದಾನ. ಮಠ ಮಠ ಮಧ್ಯಾಹ್ನದಾಗ ಸುತ್ಕೊಂತ ಸುಡ್ಗಾಡ್ದಾಗ, ನಟ್ಟ ನಡು ರಾತ್ರ್ಯಾಗ ಅಮಾಸಿ ಕತ್ತಲ್ದಾಗ ಹಕ್ಕಿ ಪಣ ಕಟ್ಟಿ ಹೆಕ್ಕಿ ಹೇಳ್ತಾನ, ತಾಯಿ ಬಹಳ ದಿನಕ್ಕೆ ಈ ಮನೆಗೆ ಭಾಗ್ಯದ ಲಕ್ಷ್ಮೀ ಬಂದಾಳ, ಮರ ತುಂಬ ಕಾಳು ತಲೆಗೆ ಸುತ್ಕೊಳಕ ರುಂಬಾಲು ತಗೊಂಬಾರಬೇ ಗೌಡ್ಶಾನಿ.
ಬಾರಪ್ಪ ಶಿವಲಿಂಗ, ಬಾಳ ದಿವಸದ ಮೇಲೆ ಬಂದಿಲ್ಲ, ಬಾಳ ದೂರ ಹೋಗಿದ್ದೇನೆ ಹಳ್ಳಿ ಮೇಲೆ ಭಿಕ್ಷುಕ.
ದಣಿ. ಹೌದ್ರಿ ದಣಿ, ಅಲ್ರಿ ದಣಿ, ಬುಡುಬುಡ್ಕೆನ ಕಾಯ್ಕಾನ ಹಂಗೈತಲ್ರಪ್ಪ. ಸುಗ್ಗಿ ಕಾಲದಾಗ ಊರು ಊರು ಸುತ್ತಾಡಿ ಭಿಕ್ಷೆ ಬೇಡಿಕೊಂಡು ಬಂದಾಗ ಅಲ್ಲೇನ್ರಪ್ಪ ಈ ತೊಗಲಿನ ಹೊಟ್ಟಿಗೆ ಹಿಟ್ಟು ಸಿಗುದು, ಈ ಎಲುಬಿನ ಹಂದ್ರಕ್ಕ ಮಾನ ಮುಚ್ಕೊಳಕ ಬಟ್ಟಿ ಸಿಗುದು.
ಬಟ್ಟೆ ಏನೋ ಸಿಗ್ತೈತೋ, ಆದ್ರ ಈ ಊರೂರು ತಿರುಗಿ ಭಿಕ್ಷೆ ಬೇಡೋದು ಬೇಡ ಅನ್ನಿಸ್ತೈತಿ ನೋಡಪ್ಪ. ನಿಮ್ಮ ಮನೆತನದವರ ಭವಿಷ್ಯದ ನುಡಿಯಿಂದ ನಮ್ಮ ತಂದೆ, ನಮ್ಮ ಅಜ್ಜ, ನಮ್ಮ ಮುತ್ತಜ್ಜ ಸುಟ್ರು ಸುಡ್ಲಾರ್ದಷ್ಟು ಆಸ್ತಿ ಗಳಿಸ್ಯಾರ. ಹ? ನಿಮ್ಮ ತಂದೆನೂ ಒಂದು ದಿನಾನೂ ಈ ಮನೆಯಾಗಿರ್ಲಿಲ್ಲ, ಹೊಟ್ಟೆ ತುಂಬ ಊಟನೂ ಮಾಡ್ಲಿಲ್ಲ. ನೀನರ ಈ ಮನ್ಯಾಗಿದ್ದಿ ಅಂದ್ರೆ ನಿಮ್ಮ ತಂದೆ ಋಣ ತೀರಿಸ್ದಂಗ ಆಕೈತಪ್ಪ, ಋಣ ತೀರಿಸ್ದಂಗ ಆಕೈತಿ.
ಗೆಳೆಯರ, ಋಣದ ಮಾತು ಯಾಕೆ ಮಾತಾಡ್ತೀರಪ್ಪ? ಋಣದ ಮಾತು ಯಾಕೆ ಮಾತಾಡ್ತೀರಿ? ನಿಮಗೆ ಇಷ್ಟು ಒಳ್ಳೆ ಗುಣ ಇದ್ದಿದ್ದಕ್ಕೆ, ನೀವು ಇಂಥ ದಾನವಂತರು ಇದ್ದಿದ್ದಕ್ಕೆ ಆ ದೇವರು ನಿಮಗೆ ಈ ಕಾಯಕ ಮಾಡಕ್ ಹತ್ಯಾನ. ಇನ್ನು ನನಗ ನಾಲ್ಕು ಮನೆ ಭಿಕ್ಷೆ ಬೇಡಿ ತಿನ್ನು ಮಗನ ಅಂತ ಆಶೀರ್ವಾದ ಮಾಡ್ಯಾನ. ಧನ್ಯರ, ನಾಲ್ಕು ಮನೆ ಭಿಕ್ಷೆ ಬೇಡ್ಕೊಂಡು ಊಟ ಮಾಡಿದಾಗ ನನಗೆ ಸಮಾಧಾನ ರೀ ಅಪ್ಪ. ಅದರಲ್ಲಿ ಹಿರಿಯರು ಒಂದು ಮಾತು ಹೇಳ್ತಾರಲ್ಲಪ್ಪ, ದೂರ ಇದ್ರ ಸಂಬಂಧ ಬೆಳಿತೈತಿ, ಹತ್ರ ಇದ್ರ ಸಂಬಂಧ ಹಾಳಾಗ್ತೈತಿ ಅಂತ. ಆದ್ರೂ ಯಪ್ಪ, ಈ ಬಡುವ ಬುಡು ಬುಡುಕ್ಯಾನ ಮ್ಯಾಗ ನೀವಿಟ್ಟಿರೋ ಪ್ರೀತಿ, ಮಮಕಾರ, ವಿಶ್ವಾಸ ನೋಡಿದ್ರೆ ನನಗೆ ಭಾಳ ಖುಷಿ ಆಕೈತ್ರಿಯಪ್ಪ, ಭಾಳ ಖುಷಿ ಆಕೈತಿ.
ಆಯ್ತು ಶಿವಲಿಂಗ, ನಿನಗೆ ಹೆಂಗೆ ತಿಳಿತೈತೋ ಹಂಗೆ ಮಾಡು. ಆದ್ರೆ ಈ ಮನಿ ನೆನಪಾದಾಗ ಮಾತ್ರ ಮನೆಗೆ ಬರೋದು ಮರಿಬೇಡ.
ಚಲೋ
ಪಾರ್ವತಿ, ಏ ಪಾರ್ವತಿ, ಬಾ ಇಲ್ಲಿ, ನಮ್ಮ ಶಿವಲಿಂಗ ಬಂದಾನ.
ಏನ್ ಹೇಳ್ತೈತಿ ಅಜ್ಜ ನಿನ್ನ ಬುಡ್ಬುಡಿಕೆ ಭವಿಷ್ಯ?
ಅವರ ದೇವರ ದೇವರಾದ ಆ ದೇವರ ಮ್ಯಾಗ ಆಣಿ ಮಾಡಿ ಹೇಳ್ತೀನಿ ತಾಯಿ, ಈ ಬುಡುಬುಡುಕಿನ ವಾಣೆ ಅವಾಗಲೂ ಖರಿಯಾಗೇ ಇರ್ತೈತಿ. ಆ ದೇವಲೋಕದಾಗೂ ಸಹಿತ ಈ ಬುಡುಬುಡುಕಿನ ವಾಣಿ ಖರೇನೇ ಇರ್ತೈತಿ. ಹೋದಲ್ಲಿ ಬಂದಲ್ಲಿ ಬಂದ ಪೀಡಾನ ದೂರ ಮಾಡ್ತೈತಿ ತಾಯಿ. ಆ ಸಿದ್ದಪ್ಪನ ಆಶೀರ್ವಾದದಿಂದ ಕಡು ಸತ್ಯನೇ ಹೇಳ್ತೀನಿ ತಾಯಿ. ತಾಯಿ, ಈ ಮನೆಗೆ ಒಂದು ಜೀವ ಸೇರುದೈತಿ, ಭಾಗ್ಯದ ಲಕ್ಷ್ಮಿ ಮನಿ ಬಾಗಿಲಿಗೆ ಬಂದು ನಿಂತಾಳೆ ತಾಯಿ, ಬಂದು ನಿಂತಾಳ.
ಭಾಗ್ಯದ ಲಕ್ಷ್ಮಿ ತಗೊಂಡು ನಾವೇನ್ ಮಾಡೋಣ ಯಜ್ಜ? ಈಗಾಗ್ಲೇ ಲಕ್ಷ್ಮಿ ನಮ್ಮನೆ ಕಾಲ್ ಮರ್ಕೊಂಡು ಬಿದ್ದಾಳ. ನಿನಗ್ ಗೊತ್ತಿಲ್ಲದ ಏನೈತಿ? ಬೇಕಾದಷ್ಟು ಆಸ್ತಿ ಐತಿ, ಆಳು ಕಾಳು ಅದರ, ಶಾಲಾ ಕಾಲೇಜ್ ಐತಿ, ಫ್ಯಾಕ್ಟ್ರಿ ಐತಿ, ಎಲ್ಲ ಐತಿ.
ಯಜ್ಜ, ಏನಿದ್ರೆ ಏನು ಬಂತ, ಇದನ್ನೆಲ್ಲ ಅನುಭವಿಸೋದಕ್ಕ ಒಬ್ಬ ವಾರಸ್ದಾರ ಇಲ್ಲಲ್ಲ ಅನ್ನೋ ಕೊರಗು ನನ್ನ ಕಾಡಾಕತ್ತೈತೆ ಅಜ್ಜ.
ಬಂದೈತಿ ಬಂದೈತಿ, ಬಾಗಿಲಿಗೆ ಬಂದೈತಿ. ಸೇರಬೇಕಾದ ಜೀವ ನಿಮ್ಮ ಮಡಿಲು ಸೇರುವುದೈತಿ. ರಕ್ತದ ಗುಡಿ ನಿಮ್ಮ ಮಡಿಲಾಗ ಆಟ ಆಡುವುದೈತಿ. ಹಕ್ಕಿ ಸೇರಬೇಕಾದ ಗೋಡಿಗೆ ಸೇರುವುದೈತಿ.
ಶಿವಲಿಂಗ, ಏನ್ ಹೇಳಕತ್ತೀಯೋ ನೀನು? ನಮಗೊಂದು ಅರ್ಥ ಆಗೋಲ್ದಪ್ಪ.
ಅಲ್ಲಜ್ಜ, ನೀನ್ ಹಿಂಗೆ ಬುಡ್ಬುಡಿಕೆ ಭಾಷೆದಾಗ ಹೇಳಿದ್ರೆ ನಂಗೆ ಹೆಂಗೆ ತಿಳಿಬೇಕು ಹೇಳು ನೋಡೋನು. ನೀ ಏನು ಹೇಳ್ಬೇಕಂತದ್ಯೋ ಅದು ಸೀದಾ ಸಾದಾ ಹೇಳ್ಬಿಡಪ್ಪ.
ತಾಯಿ, ಈ ಬುಡ್ಬುಡಿಕೆ ನಾಲಿಗ್ಯಾಗ ಕರಿನಾಗರ ಮಚ್ಚೈತಿ. ಈ ಬುಡ್ಬುಡಿಕೆ ಹೇಳುವುದೆಲ್ಲ ಖರೇನೇ ಆಗ್ತೈತಿ. ಯವ್ವ, ನೀವು ನನ್ನ ಮಾತಿನ ಮ್ಯಾಗ ವಿಶ್ವಾಸ ಇಡುವುದಾದ್ರ, ನಾನು ಹೇಳ್ದಂಗೆ ಕೇಳುವುದಾದ್ರ ಆ ಜೀವ ಇವತ್ತ ನಿಮ್ಮ ನೀ ಸೇರ್ತೈತಿ.
ನೋಡು ಶಿವಲಿಂಗ, ನಿನ್ನ ಮಾತಿಗೆ ನಾವೆಂದೂ ತಪ್ಪಿಲ್ಲ. ನೀ ಹೇಳಿದ್ದನ್ನ ನಾವೆಲ್ಲ ಮಾಡ್ತೀವಪ್ಪ.
ಜೈ ಮಹಾಕಾಳಿ, ಜೈ ಸಿದ್ದಪ್ಪಜ್ಜ. ಅಮ್ಮ ಶ್ರಾವಣಿ, ಒಳಬಾ ತಾಯಿ, ಒಳಬಾ.
ಅಲ್ಲ ಮಾವ, ನನ್ನನ್ನು ಯಾಕೆ ಒಳಗ್ ಕರ್ದಿ? ನೀನೇ ಭಿಕ್ಷೆ ಹಾಕಿಸ್ಕೊಂಡು ಹೊರಗೆ ಬಂದಿದ್ರೆ ಹಾಕಿರ್ಲಿಲ್ಲನ?
ಬಾ ತಾಯಿ, ಇನ್ನು ಮುಂದೆ ಈ ಭಿಕ್ಷ ಬುಡುಬುಡುಕ್ಯಾನ ಬೆನ್ನ ಹತ್ತಿ ಭಿಕ್ಷೆ ಬೇಡುವ ಕರ್ಮ ನಿನಗೆ ಬೇಡ ತಾಯಿ. ಇನ್ನು ಮುಂದೆ ನೀನು ಈ ಮನೆಯ ಮಗಳಾಗಿ ಬದುಕಬೇಕಾಗತ್ತ. ಹಾ, ಇನ್ನು ಮುಂದೆ ಇದೇ ಮನಿ ನಿನ್ನ ತವ್ರ ಮನಿ, ಈ ಊರೇ ನಿನ್ನ ಪಾಲಿಗೆ ದೊರೆತಂತ ತಂದೆ ತಾಯಿ.
ಶಿವಲಿಂಗ, ಏನ್ ಹೇಳಕತ್ತೀಯೋ ನೀನು?
ಹೌದ್ರಿ ದಣಿ, ಈ ಕೂಸು ಸಣ್ಣ ಕೂಸಿದ್ದಾಗ ಇವರು ತಾಯಿ ನನ್ನ ಮಡಿಲ್ನಾಗ ಮಲಗಿಸಿ ನನ್ನ ಜವಾಬ್ದಾರಿ ಕೊಟ್ಟು ಸತ್ತು ಶಿವನ ಪಾದ ಸೇರಿದ್ಲು. ಅವತ್ತಿನಿಂದ ಇವತ್ತಿನವರೆಗೂ ಈ ಕೂಸ್ನ ನನ್ನ ಜೀವಕ್ಕಿಂತ ಜಾಸ್ತಿ ಬೆಳೆಸೀನಿ. ಆದ್ರೆ ಯಾಕೋ ಏನೋ ನನ್ನ ಹಕ್ಕಿ ಪಣ ಹೇಳ್ತೈತಿ, ಈ ಹುಡುಗಿಗೂ ಈ ಮನೆತನಕ್ಕೂ ಹತ್ತಿರದ ಸಂಬಂಧ ಐತಿ ಅಂತ. ಈ ಹುಡುಗಿ ಮೈಯಾಗ ಹರಿಯುವ ರಕ್ತ ಇದ ಮನಿದೈತಿ ಅಂತ.
ಏನ್ ಹೇಳಕತ್ತೀಯೋ ನೀನು? ಅಲ್ಲೋ, ಈ ಮನಿ ರಕ್ತ ಅಂತಿ, ಈ ಮನಿ ಸಂಬಂಧ ಅಂತಿ, ಸ್ವಲ್ಪ ಬಿಡಿಸಾದ್ರೂ ಹೇಳ್ಬಾರ್ದ ಪುಣ್ಯಾತ್ಮ?
ಹೌದ್ರಿ ಅಪ್ಪ, ಈ ಹುಡುಗಿ ಮೈಯಾಗ ಹರಿಯೋ ರಕ್ತ ಇದ ಮನಿದೈತಿ. ಈ ಹುಡುಗಿ ಬೇರೆ ಯಾರು ಅಲ್ರಿಪ್ಪ, ನಿಮ್ಮಣ್ಣ ಜಮೀನ್ದಾರ್ ಬೆಟ್ಟಪ್ಪನ ಮಗಳದಲ್ರಿ.
ಯಜ್ಜ, ಈ ವಿಚಾರ ಇಲ್ಲಿವರೆಗೂ ನಮ್ಗೆ ಯಾಕೆ ತಿಳಿಸ್ಲಿಲ್ಲ ನೀನು?
ತಾಯಿ, ಯಾವುದಕ್ಕಾದ್ರೂ ಹೊತ್ತು ಕೂಡಿ ಬರಬೇಕು. ಆ ಹೊತ್ತು ಇವತ್ತು ಕೂಡಿ ಬಂದೈತಿ. ಆ ನಮ್ಮಪ್ಪ ಸಿದ್ದಪ್ಪಜ್ಜನ ಅಪ್ಪಣೆ ಇವತ್ತಾಗೈತಿ ತಾಯಿ. ತಾಯಿ, ಹಸ್ದಾಗ ಹಳಸಿದ ಅನ್ನ ಉಂಡ್ರು ಅಮೃತ ಉಂಡಂಗ ಆಗತೈತಿ. ನಿಮ್ಮ ಹೊಟ್ಟೆಗೆ ಎಲ್ಲಾದ್ರು ಮಕ್ಕಳು ಹುಟ್ಟಿದ್ರೆ ಈ ಹುಡುಗಿನ ಎಲ್ಲಿ ಕಡೆಗಾಣಿಸ್ಬಿಡ್ತೀರೋ ಅಂತ ನಾನಿಷ್ಟು ದಿನ ಸುಮ್ಮನೆ ಇದ್ದೆ. ಈಗ ಈ ಹುಡುಗಿನ ನಿಮ್ಮ ಸೇರ್ಸು ಹೊತ್ತು ಬಂದೈತಿ, ಸೇರ್ಸಾಕತ್ತೀನಿ.
ಅಲ್ಲ ಶಿವಲಿಂಗ, ನಮ್ಮಣ್ಣ ಜಮೀನ್ದಾರ್ ಬೆಟ್ಟಪ್ಪನಿಗೆ ಅವಳಿ ಜವಳಿ ಇಬ್ಬರು ಮಕ್ಕಳು ಅಂತ ಕೇಳಿದ್ನಿ.
ಹೌದ್ರಿ ದಣಿ, ನೀವು ಕೇಳಿದ ಮಾತು ಖರೇನೇ ಐತ್ರಿಯಪ್ಪ. ನಿಮ್ಮ ಅಣ್ಣಾರಿಗೆ ಅವಳಿ ಜೋಳಿ ಮಕ್ಕಳ, ಒಂದು ಗಂಡು ಒಂದು ಹೆಣ್ಣು. ಆದ್ರೆ ಆ ಗಂಡು ಹುಡುಗ ತನ್ನ ತಾಯಿಗಾದ ಅನ್ಯಾಯದ ಪ್ರತೀಕಾರ ತೀರಿಸ್ಕೋತೀನಿ ಅಂತ ಅವತ್ತು ಹೋದವ ಇವತ್ತಿನವರೆಗೂ ಹೊಳ್ಳಿ ಬಂದೇ ಇಲ್ರಿ ಅಪ್ಪ. ಅವ ಎಲ್ಲದಾನ, ಯಾವ ಊರಾಗದಾನ, ಏನು ಮಾಡಾಕತ್ತಾನ? ಹಾ, ನಮ್ಮಪ್ಪ ಸಿದ್ದಪ್ಪ ಜಗ ಗೊತ್ತ್ರಿ ಅಪ್ಪ.
ವೈದ್ಯ ಹೇಳಿದ್ದು ಹಾಲು ಅನ್ನ, ರೋಗಿ ಬಯಸಿದ್ದು ಹಾಲು ಅನ್ನ. ಚರುಣ ತಗೋ, ಈಕಿನ ನಮ್ಮ ಮಡ್ಲಿಗೆ ಹಾಕಿ. ಅಮ್ಮ ಬಾಕಂದ ಇಲ್ಲಿ.
ಹೋಗಮ್ಮ ಶ್ರಾವಣಿ, ಹೋಗು ತಾಯಿ. ಇವ್ರೇನದಾರಲ್ಲ ಇವರು ನಿನ್ನ ಚಿಕ್ಕಮ್ಮ, ಅವ್ರೇನದಾರಲ್ಲ ಅವರು ನಿನ್ನ ಚಿಕ್ಕಪ್ಪ. ಯಾಕೋ ಅಲ್ಲಿ ನೋಡು, ಆ ಫೋಟೋದಾಗ ಅದಾರಲ್ಲ ಅವರೇ ನಮ್ಮ ಧಣಿ ಸಾಹುಕಾರ ಬೆಟ್ಟಪ್ಪ, ನಿಮ್ಮ ತಂದೆಯವರಮ್ಮ.
ಶಿವಲಿಂಗ, ಕೊನೆಗೂ ನಮ್ಮ ಅಣ್ಣನ ಮಗಳನ್ನ ನಮ್ಮ ಮನೆಗೆ ಸೇರಿಸಿದೆಪ್ಪ.
ಧಣಿ
ಈ ಋಣ ನಾನು ಹೆಂಗ್ ತೀರಿಸ್ಲು?
ಧಣ್ಯಾರ, ಇದ್ರಾಗ ಋಣದ ಯಾಕೆ ಮಾತಾ ಮಾತಾಡ್ತೀರಪ್ಪ? ನಾನು ಈ ಮನೆ ಅನ್ನ ಉಂಡು ಬೆಳೆದ ದೇಹ, ಇದು ನನ್ನ ಕರ್ತವ್ಯ ಐತ್ರಿಯಪ್ಪ. ನನ್ನ ಕರ್ತವ್ಯ ನಾ ಮಾಡೀನಿ. ಧಣ್ಯಾರ, ನನ್ನ ಮಗಳಿಗೆ ಸಾಲಿ ಕಲಿಯೋದಂದ್ರೆ ಭಾಳ ಇಷ್ಟ ರೀ ಅಪ್ಪ.
ಹೌದಾ?
ಆದ್ರೆ ಏನು ಮಾಡುದ್ರಿ ಅಪ್ಪ, ನಮ್ಮ ಊರಾಗ ಎಸ್ ಎಸ್ ಎಲ್ ಸಿ ಮಠ ಅಟ್ಟ ಸಾಲಿ ಐತ್ರಪ್ಪ. ಅಲ್ಲಿವರೆಗೂ ನಾ ಈಕಿಗೆ ಸಾಲಿ ಕಲ್ಸೀನಿ. ಈಕೆ ಮುಂದೆ ಕಲಿಬೇಕಾದ್ರೆ ದೊಡ್ಡ ಪಟ್ಟಣಕ್ಕೆ ಹೋಗ್ಬೇಕಾಗಿತ್ರಿ. ಅದೇನೋ ಅಂತಾರಲ್ರಿ, ಬೆಳೆದು ನಿಂತ ಮಕ್ಕಳನ್ನ ಪಟ್ಟಣಕ್ಕೆ ಕಳ್ಸೋದು ಕರ್ಗೋ ಬೆಣ್ಣಿನ ಕೈಯಾಗ ಹಿಡ್ಕೊಂಡು ಬಿಸಿಲಾಗ ಅಡ್ಡಾಡೋದು ಎರಡೂ ಒಂದ ಅಂಥೇಳಿ. ಅದಕ್ಕೆ ನಾನು ಸುಮ್ಮನಾಗ್ಬಿಟ್ರಪ್ಪ. ಇವತ್ತರ ನಿಮ್ಮ ದಯದಿಂದ ನನ್ನ ಮಗಳ ಆಸೆ ಈಡೇರಿಸಿದ್ರೆ ನನಗಷ್ಟ ಸಾಕ್ರಪ್ಪ.
ಆಯ್ತು ಶಿವಲಿಂಗ. ಅಮ್ಮ ಶ್ರಾವಣಿ, ಪರಮ ಇಲ್ಲಿ. ನಿನಗೇನಂದ್ರೆ ತುಂಬಾ ಇಷ್ಟ ಅಮ್ಮ?
ನನಗೆ ಕಾಲೇಜ್ ಕಲಿಬೇಕಂತ ಭಾಳ ಆಸೆ ಐತ್ರಿ ದನಿ.
ನೋಡಮ್ಮ, ಇನ್ ಮುಂದೆ ದನಿ ಅನ್ಬೇಡ, ಅಪ್ಪ ಅಂತ ಕರಿ. ಎಲ್ಲಿ ಒಂದ್ಸಾರಿ ಅಪ್ಪ ಅಂತ ಕರಿಯಮ್ಮ.
ಅಪ್ಪ.
ಮಗಳೇ.
ಆ, ನೋಡ್ರಿ, ಕಾಲೇಜ್ ಗಿಲೇಜ್ಗೆಲ್ಲ ಹೋಗೋದೇನು ಬೇಕಾಗಿಲ್ಲ. ನೋಡವ್ವ, ನೀನ್ ಕಾಲೇಜ್ಗೇನು ಹೋಗೋದು ಬೇಕಾಗಿಲ್ಲ, ಬೇಕಾದಂಗೆ ಆಸ್ತಿ ಐತಿ, ಮನ್ಯಾಗ ಇದ್ರೆ ಸಾಕು.
ಪಾರ್ವತಿ, ಏನ್ ಮಾತಾಡಕತ್ತಿ ನೀನು? ನೋಡಕ್ಕೆ ಮುಖನ, ಕಾಲೇಜು ಅಂದ್ರೆ ಎಷ್ಟು ಖುಷಿ ಐತಕಿ ಮುಖದಾಗ. ಕಲೀಲಿ ಬಿಡು, ಕಾಲೇಜ್ ಕಲ್ತವ್ರೆಲ್ಲ ನೌಕರಿ ಮಾಡ್ಬೇಕು ಅಂತೇನು ಬರೆದಿಟ್ಟಾರ. ನಮ್ದ ಸಾಕಷ್ಟು ಆಸ್ತಿ ಐತಿ, ಸಾಕಷ್ಟು ಫ್ಯಾಕ್ಟ್ರಿಗಳದಾವ, ಅದಕ್ಕೆಲ್ಲ ಇವಳೇ ಒಡತಿ ಆಗಾಕಿ ಅದ್ರ ವ್ಯವಹಾರ ಜ್ಞಾನಕ್ಕಾದ್ರೂ ಸ್ವಲ್ಪ ಕಲೀಲಿ ಬಿಡು.
ನೋಡ್ರಿ, ಆಕೆ ಕುತ್ತಿಗೆ ಮ್ಯಾಗು ನಿಮ್ ತರನ ಮಚ್ಚೆ ಐತಿ.
ಪಾರ್ವತಿ, ಯಾರವಳು? ಈ ಜಮೀನ್ದಾರ್ ವಂಶದ ಕುಡಿ. ಈ ಜಮೀನ್ದಾರ್ ಮನೆತನದಲ್ಲಿ ಪ್ರತಿಯೊಬ್ಬರಿಗೂ ಮಚ್ಚೆ ಇದ್ದೇ ಇರುತ್ತೆ.
ಕಲ್ಲು ಕಲ್ಲು ಬಡಿದಾಡಿ ಮೋಡ ಕರಗಿ ಮಳೆಯಾಗಿ ಬೆಳೆ ಬರುವುದಣ್ಣ, ಬೆಳೆ ಬರುವುದು. ಸರಿ, ನನಗಿನ್ನ ಅಪ್ಪಣೆ ಕೊಡ್ರಿ, ನಾನು ಏನು ಬರ್ತೀನಿ.
ಏನು ಶಿವಲಿಂಗ, ನಮ್ಮ ಮನ್ಯಾಗ ಸಂತೋಷದ ಹಾಲ ಉಕ್ಸಿ ಈಗ ಬರಗೈಯಿಂದ ಹೊಕ್ಕಿನಂತೆಯಲ್ಲಪ್ಪ. ಒಂದ್ ನಿಮಿಷ ಇರು ಪಾರ್ವತಿ. ಶಿವಲಿಂಗನ್ಗೆ ಏನೇನ್ ಬೇಕು? ಅರಿಬಿ, ಕಾಳು, ಕಡಿ, ಏನ್ ಏನ್ ಕೇಳ್ತಾನೆಲ್ಲ ತಂದು ಕೊಡು.
ಶ್ರಾವಣಿ ಬಾಬಾ.
ಗೊಂಬೆ ಆಡ್ಸೋರು ಮೇಲೆ ಕುಂತರು ನಮ್ಗೆ ನಿಮಗೆ ಯಾಕೆ ಟೆನ್ಷನ್ನು? ಗೊಂಬೆ ಆಡ್ಸೋರು ಮೇಲೆ ಕುಂತಾರೆ ನಮ್ಗೆ ನಿಮಗೆ ಯಾಕೆ ಟೆನ್ಷನ್ನು? ಉಯ್ಯಾರಿ ಪ್ರೀತಿಯಿಂದ ಆಟ ಆಡೋನು, ನೀರು ಸೇರಿಂದು ಪ್ರೀತಿ ಹಂಚೋನು. ಗೊಂಬೆ ಆಡ್ಸೋನು ಮೇಲೆ ಕುಂತನು ಯಾರಿಗಿಲ್ಲ ನೋವು.
ಈಗಲಾದರೂ ನಿನಗೆ ಸಂತೋಷ ಆಯ್ತಾ ತಾಯಿ?
ತಂದು ಬಿಟ್ಟಿ. ಆದ್ರ ನೀನು ಕೂಡ ಹರಕ ಗುಡಿಸಲ್ದಾಗಿದ್ದು ನೀನ್ ಬೇಡ್ಕೊಂಡು ತಂದ ಭಿಕ್ಷೆನ ಹಂಚ್ಕೊಂಡು ಉಣ್ತಿದ್ದೀವಲ್ಲ, ಅದನ್ನ ಮರೆತ ನಿನ್ನ ಆಗ್ಲಿ ಈ ಮನೆಯಾಗ ನಾನು ಹೆಂಗಿರ್ಲಿ ಮಾವ, ಹೆಂಗಿರ್ಲಿ?
ಎಂಥ ಹುಚ್ಚದಿ ಬಿ ನೀನು, ಎಂಥ ಹುಚ್ಚದಿ ನೀನು. ಈ ರೀತಿ ಮಾತಾಡಿದ್ರೆ ಆ ನಿನ್ನ ತಂದೆ ತಾಯಿ ಮನಸ್ಸಿಗೆ ಎಷ್ಟು ನೋವಾಗುತ್ತವ ಯವ್ವ. ಇದ್ರಾಗ ನಮ್ದೇನಿಲ್ಲ ತಾಯಿ, ಎಲ್ಲ ಸಿದ್ದಪ್ಪ ಜನಕರಣೆ. ಅವನ ಆಡಿಸ್ತಾನ, ನಾವು ಆಡಬೇಕು. ಅವ ನಗಸ್ತಾನ, ನಾವು ನಗಬೇಕು. ಅವ ಹೊಗೆ ಹಾಕ್ತಾನ, ಹಾಕಿಸ್ಕೋಬೇಕು ತಾಯಿ. ಇದೆಲ್ಲ ಅವನಿಚ್ಛೆ ಐತಿ ತಾಯಿ, ಅವನಿಚ್ಛೆ ಐತಿ. ನೀ ಏನು ಚಿಂತೆ ಮಾಡ್ಬೇಡವ. ನಿನ್ನ ನೆನಪು ಬಂದಾಗೊಮ್ಮೆ ನಾನು ಈ ಮನೆಗೆ ಬರ್ತಿರ್ತೀನಿ. ಹಾ, ಯೋಚನೆ ಮಾಡ್ಬೇಡ. ನೀನು ಈ ಮನ್ಯಾಗ ಸಂತೋಷವಾಗಿರ್ಬೇಕು. ನೀ ಎಷ್ಟು ಸಂತೋಷವಾಗಿರ್ತೀಯಲ್ಲ ಅಷ್ಟೇ ನಿನ್ನ ತಂದೆ ತಾಯಿ ಸಂತೋಷವಾಗಿರ್ತಾರೆ. ಮರಿಬೇಡ ತಾಯಿ. ಧಣಿ, ನಾನೇನು ಬರ್ತೀನಿ ಧಣಿ.
ಹೇಳಿ ಶಿವಲಿಂಗ.
ಇನ್ನೊಂದು ಮಾತು, ಆ ಮಹಾತಾಯಿ ಕಾಳಿಕಾಂಬ ಆಜ್ಞೆ ಆಗೈತ್ರಿ ಅಪ್ಪ. ನಿಮ್ಮ ಮನ್ಯಾಗ ಪ್ರತಿ ಅಮಾವಾಸ್ಯೆ ದಿನ ನಿಮ್ಮ ದೇವ್ರ ಜಗಲಿ ಮ್ಯಾಗ ಸೂರ್ಯಾಸ್ತದಿಂದ ಸೂರ್ಯಾಸ್ತದವರೆಗೂ ದೀಪ ಆರದಂಗ ನಂದದಂಗ ಕಾಯಬೇಕಾಗಿದ್ದು ನಿಮ್ಮ ಕರ್ತವ್ಯ ಐತ್ರಿ. ಏನ ಅಮಾವಾಸ್ಯೆಗೊಮ್ಮೆ ನಿಮ್ಮ ಮನೆ ದೇವ್ರಿಗೆ ಹೋಗಿ ತುಪ್ಪದ ಅಭಿಷೇಕ ಮಾಡಿಸ್ಬೇಕು. ಅಲ್ಲಿ ಬಂದಂತ ಭಕ್ತಾದಿಗಳಿಗೆಲ್ಲ ಪ್ರಸಾದ ನೀಡಬೇಕು. ಹಿಂಗೆ ಮಾಡ್ಕೊತ ಹೋದ್ರ ಬಹಳ ಒಳ್ಳೇದಾಕೈತಿ ಅಂತ ಆ ತಾಯಿ ಹೇಳ್ರಪ್ಪ.
ಆಯ್ತು ಶಿವಲಿಂಗ, ನಿನ್ನ ಮಾತಿಗೆಂದರೆ ತಪ್ಪಿವನಪ್ಪ, ತಪ್ಪಿಲ್ಲ, ನೀ ಹೇಳ್ದಂಗ ಮಾಡ್ತೀವಿ.
ಆಯ್ತ್ರಿ
ಯಾರ್
ಅಪ್ಪಾರ, ಒಂದು ಮಾತು ನೆನಪಿಡ್ರಿ,
ಏನ್ ಶಿವಲಿಂಗ?
ಇದ್ರಾಗ ಶ್ರಾವಣಿಯ ಭವಿಷ್ಯನೂ ಅಡಗೈತಿ, ಮರಿಬೇಡ್ರಿ. ನಾ ಇನ್ನು ಬರ್ತೀನಿ ರೀ ಅಪ್ಪ.
ಯಾರಿಗಿಲ್ಲ ನೋವು.